ಸೋಮು ಹೊಲದ ಬದುವಿನಾಗ ನಿಂತು ಹತ್ತಿರ್ತಾನವ, ಈ ನೂರ್ ಎಕರೆ ನಾನಾ ಬೆಳೆದೀನ್ರಿ ಅಂತಾನೆ. ಈ ಮಗ ಬೆಳಿತಾನೇನ್? ಭೂಮಿ ತಾಯಿ ಬೆಳಿತಾಳ. ಆ ಅದಕ್ಕೆ ಬಿಟ್ಟು ನೀರು ಕೊಟ್ಟವ ದೇವ್ರ, ಆ ಭೂಮಿಗೆ ಬೀಜ ಹಾಕೋ ಬುದ್ಧಿ ಕೊಟ್ಟವ ದೇವ್ರ, ಆ ಬೀಜವನ್ನು ಕೊಟ್ಟವನು ದೇವರ. ನಿಂದೇನಾಯ್ತೋ ಈ ಜಗತ್ತಿನೊಳಗ? ನೀನು ಈ ಬಾಡಿಗೆ ಮನೆಯೊಳಗ ನಾಲ್ಕು ದಿನದ ಸಂತಿ ಮಾಡಿ ಹೋಗಾಕ ಬಂದವ ಬಾಡಿಗೆದಾರ ನೀನು. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ಇದು ದೇವನ ಮನೆ ಇದು. ಇಲ್ಲಿ ನಾವು ಬಾಡಿಗೆಗಾಗಿ ಬಂದವರು ಅಷ್ಟೇ, ಬಾಡಿಗೆಗಾಗಿ ಬಂದವರು. ಸುಮ್ಮನೆ ನಾಲ್ಕು ದಿನ ಬದುಕು ಮಾಡಿ ಹೋಗಾಕ ಬಂದವರು. ಇದು ದೇವನ ಮನೆ. ಅದಕ್ಕಾಗಿ ಅಪ್ಪ ಬಸವಣ್ಣನವರು ಮರ್ತ್ಯಲೋಕವೆಂಬುದು ಇದು ಕರ್ತಾರನ ಕಮ್ಮಟವಯ್ಯ ಅಂದ್ರವ್ರು. ಇದು ಅವನ ಮನೆ, ಇದು ಅವನ ಮಹಾಮನೆ. ಸೃಷ್ಟಿಕರ್ತ ನಮಗಾಗಿ ಮಾಡಿದ ಅದ್ಭುತವಾದ ಮನೆ ಇದು ಪ್ರಪಂಚ, ಈ ಜಗತ್ತು ಎಲ್ಲದೂ ಅವನ ಕೊಡುಗೆ. ನಾವೆಲ್ಲ ಹೊಣೆ ಹೊತ್ತು ಬದುಕಬೇಕಷ್ಟೇ ಈ ಭೂಮಿಯ ಮೇಲೆ. ಇವೆಲ್ಲ ಬಲ್ಲವರ ಅರಿವಿನ ಮಾತುಗಳು. ಅದನ್ನೇ ಜೇಡರ ದಾಸಿಮಯ್ಯಗಳು ಬಹಳ ಚಂದ ಹೇಳಿದ್ರು. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ನಮ್ಮದೇನದ ಹೇಳ್ರಿ? ಆ ನಮ್ಮದೇನದ ಹೇಳ್ರಿ? ಅವರ ಹೇಳ್ಯಾರ ಒಂಬೈನೂರು ವರ್ಷಗಳ ಹಿಂದೆ, ಇಳೆ ನಿಮ್ಮ ದಾನ, ಏ ಜಗದೊಡೆಯ ಪರಮಾತ್ಮ ಲಿಂಗ ತಂದೆ, ಇದು ನಿನ್ನ ದಾನ. ಬೆಳೆ ನಿಮ್ಮ ದಾನ, ಇಳೆಯೊಳಗ ಬೆಳೆಯುವಂತ ಬೆಳೆಯೂ ಕೂಡ ನಿನ್ನ ದಾನ. ಎಂತ ಅದ್ಭುತ ಪವಾಡ ಮಾಡ್ತಾನೆ ಪರಮಾತ್ಮ ಈ ಜಗತ್ತಿನೊಳಗ. ಸುಮ್ಮನೆ ಬರೀ ಕೈಯೊಳಗೆ ಏನೋ ತೋರಿಸಿದ್ರೆ ಅವ್ರನ್ನೇ ದೊಡ್ಡ ಪವಾಡ ಪುರುಷರು ಅನ್ನುವಂತ ರೀತಿಯೊಳಗ ಬೆನ್ನತ್ತುವ ಹುಚ್ಚು ಜಗತ್ತಿದು. ಆ ಪುಟ್ಟಬಾತ್ನಾಗ ಹಾವಾಡ್ಸವ ಸಹಿತ ಪವಾಡ ಮಾಡ್ತಾನೆ. ದೊಡ್ಡ ಕೆಲಸ ಏನ್ರಿ ಅದು? ಒಂದು ಡಬ್ಬ್ಯಾಗ ನಿಮ್ಮೆದುರಿಗೆ ಒಂದು ಇಡೀ ಮಣ್ಣು ತಗೊಂಡು ಈ ಡಬ್ಬ್ಯಾಗ ಹಾಕಿ ಹಿಂಗ್ ಪಟ್ನ ಮುಚ್ಚದಂಗ ಮಾಡಿ ಹಿಂಗ ತೆಗಿತಾನ, ಬೇಸನ್ ಉಂಡಿ ತೆಗೆದು ಕೊಡ್ತಾನ. ಅವ ಮಣ್ಣು ಹಾಕಿ ಬೇಸನ್ ಉಂಡಿ ಮಾಡೋದಾಗಿದ್ರೆ ಎರಡು ರೂಪಾಯಿಗೆ ನಿಮ್ಗ್ಯಾಕೆ ಸಲ ಹೊಡಿಬೇಕವ? ಆ ಅದು ಕೈ ಚಳಕ ಅದ. ಒಂದ ಡಬ್ಬಿ ಒಂದ್ ಕಡೆ ಬೇಸನ್ ಉಂಡಿ ಮೊದಲ ರೆಡಿ ಇರ್ತದ, ನಿಮ್ಮೆದುರಿಗೆ ತೆಗಿಯೋ ಮುಚ್ಚಳನ ಬ್ಯಾರೆ, ಜಗ್ಗಿ ಉಂಡಿ ತೆಗಿಯೋ ಮುಚ್ಚಳನೇ ಬ್ಯಾರೆ. ನಮ್ಮನ್ನ ಮಳ್ಳ ಮಾಡ್ತಾನವ ಎರಡು ರೂಪಾಯಿಕ್ಕಾಗಿ. ಆ ಇಂಥ ಮುತ್ಯಗಳು ಬಹಳ ಆಗ್ಯಾರ ಜಗತ್ತಿನೊಳಗೆ. ನೋಡ್ತೀರಿ ನೀವು, ಅರಿವಿಲ್ಲ, ಆಚಾರ ಇಲ್ಲ, ಸಂಸ್ಕಾರ ಇಲ್ಲ, ಸುಜ್ಞಾನ ಇಲ್ಲ, ದಾರಿ ತಪ್ಪಿದ ಭಕ್ತರಿಗೆ ಅರಿವಿನ ಬೆಳಕನ್ನ ತೋರಿಸುವವರಿಲ್ಲ. ಅಂತ ಮುತ್ಯಾಗಳ ಹಿಂದೆ ಬೆನ್ನತ್ತುವಂತ ಅಜ್ಞಾನಿ ಜಗತ್ತದ ಇದು. ಶರಣಬಸಪ್ಪ ಎಂದೂ ದಾರಿ ಬಿಡಿಸಲಿಲ್ಲ, ದಾರಿ ಹಿಡಿಸಿದ, ಕಾಯಕದ ದಾರಿ ಹಿಡಿಸಿದ, ದಾಸೋಹದ ದಾರಿ ಹಿಡಿಸಿದ. ಹನ್ನೆರಡನೇ ಶತಮಾನದ ಬಸವಣ್ಣನವರು ಯಾವ ದಾರಿಯೊಳಗ ಬದುಕನ್ನ ಕಳೆದ್ರೋ, ಮತ್ತೊಮ್ಮೆ ಅಭಿನವ ಬಸವಣ್ಣನಾಗಿ ಶರಣ ಬಸವನಾಗಿ ಕಲಬುರಗಿಯನ್ನ ಕೈಲಾಸ ಮಾಡಿದಾತ ಶರಣ ಬಸಪ್ಪ. ವಿಚಾರ ಮಾಡಬೇಕು, ವಿಚಾರ ಮಾಡಬೇಕು. ಬಲ್ಲವರು ಮಹಾತ್ಮರು ಅದಕ್ಕಾಗಿ ಬಂದಿರ್ತಾರ್ರಿ ಈ ಜಗತ್ತಿಗೆ, ಮಾನವ ರೂಪದೊಳಗ ಬಂದಿರ್ತಾರ. Is both, ಅವರು ಎರಡೂ ಆಗಿರ್ತಾರ. Mahatma is both man and God. ಅವರು ಮನುಷ್ಯರು ಆಗಿರ್ತಾರ, ಮನುಷ್ಯ ರೂಪದೊಳಗ ದೇವ ಸ್ವರೂಪರು ಆಗಿರ್ತಾರ. ವಿಚಾರ ಮಾಡುವಂತ ಮಾತುಗಳು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ. ಇದು ನಮ್ಮ ನಿಮ್ಮ ದಾನ. ಇದು ಇಟ್ಟಾರ ನೋಡ್ರಿ, ಅಪ್ಪ ಅವ್ರಿಗೆ ಬಹಳ ತ್ರಾಸ ಆಗಬಾರದು. ಆ ನಮ್ ಚವ್ಹಾಣ್ ಸರ್ ಹೇಳಿಸಿ ಆ ಅದ್ರಾಗ ನೀರ್ ಹಾಕ್ಸಿ ತಣ್ಣಗ ಗಾಳಿ ಬಡಿಲಿ ಅಪ್ಪ ಅವ್ರಿಗೆ, ಬಹಳ ಬೆವರ್ತಾರ ಇಟ್ಟ. ಹ್ಮ್ ಇದು ನಮ್ಮದು, ಎಲ್ಲಿ ತನ ನಮ್ಮದು? ಕರೆಂಟ್ ಇರತನ ನಮ್ಮದು. ಕರೆಂಟ್ ಹೋದ್ರ ಅವರು ಏನು ಮಾಡಕ್ಕಾಗಲ್ಲ, ನಾನು ಏನು ಮಾಡಕ್ಕಾಗಲ್ಲ, ಇಬ್ರು ಕೂಡಿ ಗಪ್ಕೊಂಡ್ರು ಅಟ್ಟೆ. ಆದ್ರ ಅವನ ಗಾಳಿ ಎಂದು ಸೃಷ್ಟಿಯೊಳಗ ಆರಂಭ ಆಗ್ಯದ, ಅಂದಿನಿಂದ ಇಂದಿನವರೆಗೆ ಆ ಸುಳಿದು ಸೂಸುವ ಗಾಳಿಯನ್ನ ಅವ ಒಂದು ಕ್ಷಣವೂ ಕೂಡ ನಿಲ್ಲಿಸಿಲ್ಲ. ಒಂದು ವೇಳೆ ನಿಲ್ಲಿಸಿಬಿಟ್ಟ ಅಂದ್ರ ಹೇಳುವಂತ ಮಹಂತಪ್ಪನು ಇಲ್ಲೇ ಹೋಗ್ತಾನ. ನೀವೇನು ಶಾಂತಪ್ಪಗಳು ಕೇಳಕ್ ಕುಂತೀರಿ, ನೀವು ಹೋಗ್ತೀರಿ. ಹಾ ಇಲ್ಲ ಅನ್ನೋರಿದ್ರ ಕೈ ಹತ್ತಿರ ನೋಡೋಣ, ಇಲ್ರಿ ಹೋದ್ರು ಹೋಗ್ರಿ ಸ್ವಾಮಿಗಳ, ನಾವೇನು ಹೋಗಂಗಿಲ್ಲ ಅನ್ನೋರಿದ್ರಿ ಹೇಳ್ರಿ ಒಬ್ರಾರ.
ಆಕ್ಸಿಜನ್ ಇಲ್ಲ ಅಂದ್ರೆ, ಉಸಿರಿಲ್ಲ ಅಂದ್ರೆ, ಗಾಳಿ ಇಲ್ಲ ಅಂದ್ರೆ ಸಾಗಲ್ಲ ಬದುಕು. ನಮ್ಮ ಜೀವನ ರೊಕ್ಕದ ಮೇಲೆ ನಿಂತಿಲ್ಲ, ಅಧಿಕಾರ ಅಂತಸ್ತಿನ ಮೇಲೆ ನಿಂತಿಲ್ಲ, ಉಡುವ ತೊಡುವ ಬೆಳ್ಳಿ ಬಂಗಾರದ ಮೇಲೆ ಬದುಕು ನಿಂತಿಲ್ಲ. ಈ ಬದುಕು ಓಡಾಡ್ತದ, ಮಾತಾಡ್ತದ, ದುಡಿತದ, ಕೆಲಸ ಮಾಡ್ತದ, ಪರಿಶ್ರಮ ಪಡ್ತದಂದ್ರ ಒಳಗಿರುವ ಒಂದು ಗಾಳಿಯ ಮೂಲಕ ಈ ಬದುಕು ನಡೆದದ. ಕಾಶಿಯೊಳಗ ಬುದ್ಧದೇವ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಶಿಷ್ಯರನ್ನು ಕೂಡಿಸ್ಕೊಂಡು ಹೀಗೆ ಉಪದೇಶವನ್ನ ಕೊಡುವಾಗ ಮನುಷ್ಯನ ನಿಜವಾದ ಆಯುಷ್ಯ ಎಷ್ಟು ಅಂತ ಪ್ರಶ್ನೆ ಮಾಡಿದನಂತೆ. ಕೆಲವು ಶಿಷ್ಯರಂದ್ರು ಗುರುದೇವ ನೂರ ಇಪ್ಪತ್ತು ವರ್ಷ, ಕೆಲವರಂದ್ರು ಗುರುವೇ ನೂರು ವರ್ಷ, ತೊಂಬತ್ತು, ಎಂಬತ್ತು, ಎಪ್ಪತ್ತೈದು, ತಮಗೇನೇನು ಅನಿಸ್ತಿತ್ತು ಎಲ್ಲದೂ ಹೇಳ್ಕೋತ ಹೊಂಟ್ರು. ಎಲ್ಲರ ಉತ್ತರಗಳಿಗೂ ಬುದ್ಧದೇವ ಅಲ್ಲ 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 ಅಂತ ಗೋಣ ಅಳಿಗಾಡಿಸ್ತಿದ್ರು. ಆವಾಗ ಎದುರಿಗೆ ಕೂತಿರುವಂತ ಆನಂದ ಅನ್ನುವಂತ ಶಿಷ್ಯ ಎದ್ದು ನಿಂತು, ಮಹಾನುಭಾವರೇ, ಬುದ್ಧ ತಂದೆ, ಎಲ್ಲರೂ ಉತ್ತರ ಕೊಡ್ತಾ ಇದ್ದಾರ, ಎಲ್ಲರ ಉತ್ತರವನ್ನು ಕೂಡ ತಾವು ಅಲ್ಲಗಳಿತಾ ಇದ್ದೀರಿ. ನೂರಂದ್ರ ಅಲ್ಲಂತೀರಿ, ನೂರ ಇಪ್ಪತ್ತಂದ್ರ ಅಲ್ಲಂತೀರಿ, ತೊಂಬತ್ತಂದ್ರ ಅಲ್ಲಂತೀರಿ, ಮತ್ತ ಮನುಷ್ಯನ ನಿಜವಾದ ಆಯುಷ್ಯ ಎಷ್ಟು ನಮಗೆ ಯಾರಿಗೂ ತಿಳಿದಿಲ್ಲ, ನೀವೇ ಹೇಳಬೇಕು ಅಂತ ಆನಂದ ಕೇಳಿದ. ಆವಾಗ ಬುದ್ಧದೇವ ಹೇಳ್ತಾನ, ಒನ್ ಬ್ರೆತ್, ಒಂದೇ ಒಂದು ಉಸಿರು ಮನುಷ್ಯನ ಆಯುಷ್ಯ. ಅದರ ಸುತ್ತ ನೂರು, ನೂರಿಪ್ಪತ್ತು, ತೊಂಬತ್ತು ಕಥೆ ಕಟ್ತೀವಿ ನಾವೆಲ್ಲ. ಮನುಷ್ಯನ ಆಯುಷ್ಯ ಒಂದೇ ಉಸಿರು. ಉಸಿರು ಹೊರಗ ಬಂದಿದ್ದು ಹೊರಗ ಉಳಿತು ಅಂದ್ರ, ಒಳಗ ಹೋಗಿದ್ದು ಒಳಗ ನಿಂತಿತ್ತು ಅಂದ್ರ ಇದ್ರ ಕಥೆ ಮುಗಿತದ. ಉಸಿರು ಮುಗಿದ ಮೇಲೆ ಇದನ್ನ ಗಾಡಿ ಕುಂದ್ರಿಸ್ತಾರ, ಇಲ್ಲ ಮಲಗಿಸ್ತಾರ ಅಡ್ಡ. ತನ್ನ ಕೈ ತನಗೆ ಎತ್ತಿ ಹಾಕೊಳಕ್ ಬರಂಗಿಲ್ಲ. ಇದಕ್ಕೆ ಮಗ್ಲಿದ್ದವ್ರು ಎತ್ತಿ ಹಿಂಗಿಡ್ತಾರೆ ಎದಿ ಮ್ಯಾಗ. ಮಂದಿ ಬಂದ್ ನೋಡಿದ್ರ ಅಸಹ್ಯ ಅನಬಾರ್ದು ಅಂತ ಇಲ್ಲಿಡ್ತಾರೆ. ಆ ಅದಕ್ಕ ಅಪ್ಪ ಅವ್ರು ಹೇಳ್ತಾರ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇಕೆ ಅರಿಯರಯ್ಯ, ಕಿವಿಯೊಳಗೆ ಕಿವಿಯಿದ್ದು ಕೇಳಲೇಕೆ ಅರಿಯರಯ್ಯ, ಗ್ರಾಣದೊಳಗೆ ಗ್ರಾಣವಿದ್ದು ವಾಸಿಸಲೇಕೆ ಅರಿಯರಯ್ಯ, ಜಿವ್ವೆಯೊಳಗೆ ಜಿವ್ವೆ ಇದ್ದು ರುಚಿಸಲೇಕೆ ಅರಿಯರಯ್ಯ.
ಅರಿಯರಯ್ಯ. ಅಪ್ಪ ಬಸವಣ್ಣನವರ ಪ್ರಶ್ನೆಗಳು ಎಂತ ಅನುಭವದ ವಚನ. ಆ ಹೋದಾಗ ಕಣ್ಣು ಇಲ್ಲೇ ಅದ, ಎಲ್ಲದ? ಇಲ್ಲೇ ಅದ. ಉಸಿರಿನ ಕೂಡ ಕಣ್ಣೇನಾದ್ರೂ ಹೋಗಿರ್ತದೇನು? ನಿನ್ನ ಉಸಿರಿರುವಾಗ ಯಾವ ಕಣ್ಣನ್ನ ಬಳಸಿ ನೀನು ನೋಡಿ ಜಗತ್ತಿನೊಳಗ ವ್ಯವಹಾರವನ್ನ ಮಾಡಿದ್ದೀಯೋ ಆ ಕಣ್ಣು ಆ ಗುಡ್ಡೆಗಳ ಮಧ್ಯದೊಳಗ ಕಣ್ಣು ಇಲ್ಲೇ ಅದ, ಆದ್ರೆ ನೋಡವಲ್ದು. ಕುಂದ್ರಸ್ಯಾರ, ಬೀಗರು ಬಂದಾರ, ಬೀಗತಿ ಬಂದಾಳ. ಉಸಿರಿದ್ದಾಗ ಬೀಗರು ಬಂದ್ರೆ ಎದ್ದು ಹೋಗಿ ಕರ್ಕೊಂಡು ಬಂದಿದ್ದ, ಬರ್ರಿ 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 ಬರ್ರಿ. ಬೀಗತಿ ಬಂದ್ರೆ ಹೋಗಿ ಕರ್ಕೊಂಡು ಬಂದಿದ್ದ, ಬರ್ರಿ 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 ಬರ್ರಿ, ಆ ಕರ್ಕೊಂಡು ಬರ್ರಿ ಕರ್ಕೊಂಡು ಬರ್ರಿ ಅಂತ ಓಡಾಡಿದ್ರು ಮನೆ ತುಂಬ. ಈಗೂ ಬೀಗರು ಬಂದಾರ, ಬೀಗತಿ ಬಂದಾಳ, ಇದು ಕುಂತದ. ಯಾವುದು ಕರೆದಿದ್ದ ಚಲೋ ಇದ್ದಾಗ ಏನ್ ಕರೆದಿತ್ತು, ಈಗ ಅಲ್ಲೇ ಕುಂತದ. ಎದುರಿಗೆ ಬೀಗರು ಬೀಗತಿ ಬಂದ್ರ ಇರುವ ಕಣ್ಣು ನೋಡ್ತದೇನು, ಗುರುತಿಸ್ತದೇನು, ಬಾಯಿಂದ ಕರೀತದೇನು? ಒಂದ್ ವೇಳೆ ಅಪ್ಪಿ ತಪ್ಪಿ ಗ್ವಾಡಿ ಕುಂದಿರಿಸಿದಾಗ ಬೀಗರು ದೊಡ್ಡ ಹೂವಿನಾರ ತಂದು ಹಿಂಗ ಕೊಳ್ಳಾಗ ಹಾಕೋ ಮುಂದ ಈಗ ಬಂದೀರೇನ್ರಿ ಅನ್ಬೇಕದು. ಯಾವ್ದ್ರಿ ಅದು? ಗ್ವಾಡಿ ಕುಂತಿದ್ದು. ತಿರುಗಿ ನೋಡಿದ್ರು ಕೇಳ್ರಿ, ಊರ್ತನ ಒಡಿದ್ದ ಒಡಿದ್ದು. ಎಷ್ಟು ಭಯ ಅದಲ್ಲ ನಮಗ. ಇದ್ದಾಗ ಪ್ರೀತಿ ಮಾಡ್ತೀವಿ, ಸತ್ತಾಗ ಇದ್ರ ಬಗ್ಗೆ ಭಯ ಪಡ್ತೀವಿ. ಯಾಕಂದ್ರ ನಿಜವಾದ ಅರಿವಿಲ್ಲ, ಅಜ್ಞಾನದೊಳಗದೀವಿ. ಇದ್ರೊಳಗೆ ಏನು ಹೋಗ್ಯದ ಅನ್ನುವಂಥ ಅರಿವಿಲ್ಲ ನಮಗ. ಉಸಿರು ಹೋಯಿತು ಅಂದ್ರ, ಉಸಿರು ಹೋಯಿತು ಅಂದ್ರ ಬದುಕಿನ ವ್ಯವಹಾರಗಳು ನಿಂತು ಹೋಗ್ತಾವ. ವಿಚಾರ ಮಾಡಬೇಕು ನಾವೆಲ್ಲ. ಈ ಬದುಕು ಒಂದು ಉಸಿರಿನ ಮೇಲೆ ನಿಂತದ. ಬುದ್ಧದೇವ ಹೇಳಿದ ಮಾತು ಸತ್ಯ. ಅದನ್ನೇ ಶರಣರು ನಮಗ ಅಪ್ಪಣೆ ಕೊಟ್ಟಾರ. ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ. ಯಪ್ಪಾ, ನೀನು ಕೊಟ್ಟ ಕಾಣಿಕೆ ಅದು. ಯಾಕಂದ್ರ ಇದು ಕೆ ಸಿ ಶಿವಪ್ಪನವರು ಬರೀತಾರ ತಮ್ಮ ಚೌಪದಿಯ ನೂತನ ಸಾಹಿತ್ಯದೊಳಗ, ಉಸಿರು ತುಂಬಿದ ಚೀಲ. ಇದೇನ್ರಿ ಇದು? ಉಸಿರು ತುಂಬಿದ ಚೀಲ ಏಕೆ ಬರಿದಾಗುವುದೋ ಗೊತ್ತೇ ಇಲ್ಲ ಯಾರಿಗೂ. ಇದು ಉಸಿರು ತುಂಬಿರೋ ತನ ಈ ಚೀಲ ಬಳಕೆಗೆ ಬರ್ತದ. ಆ ಹೆಂಗ ಚೀಲ ಚಲೋ ಗಟ್ಟಿದ್ದಾಗ ಮಾರ್ಕೆಟಿಗೆ ಒಯ್ತೀರಲ್ಲ, ತೂತ್ ಬಿದ್ರ ಹಂಗಿದು ಉಸಿರು ತುಂಬಿದ ಚೀಲ. ಇದ್ರೊಳಗ ಉಸಿರು ಎಲ್ಲಿ ತನ ಇರ್ತದ? ಮನೆಯಿಂದ ಅಪ್ಪನ ಗುಡಿತನ ಬರ್ತದ. ಈ ಚೀಲ ಅಡ್ಡಾಡ್ಕೋತ ಕುಂತ ಕೇಳ್ತದ, ಹೌದೌದಂತದ, ತಿಳಿತಿದ್ರ ಆನಂದ ಪಡ್ತದ, ಖುಷಿ ಪಡ್ತದ, ನಗ್ತದ. ಒಂದ್ ವೇಳೆ ಇದ್ರೊಳಗಿರುವ ಉಸಿರು ನಿಂತು ಹೋತು ಅಂದ್ರ ಏಕೆ ಬರಿದಾಗುವುದೋ ಯಾರಿಗ್ ಗೊತ್ತದ? ಯಾಕೆ ಬರಿದಾಗ್ತದ ಯಾರಿಗೆ ಗೊತ್ತದ? ಆ ಬರಿದಾಗಲೊಡನೆ ಇದನ್ನೇಕೆ ಎಸೆದು ಬರಬರೋ? ಏನು ಬರೀತಾರ ಕೆ ಸಿ ಶಿವಪ್ಪನವರು? ಉಸಿರು ಹೋತು ಅಂದ್ರ ಬಾಳೊತ್ತಿಟ್ಕೊಳಂಗಿಲ್ಲ. ಏನೋ ಬಾಳ ಯಜಮಾನ್ರು ಹಿರಿಯರಂದ್ರ ಒಂದು ದಿನ ಎರಡು ದಿನ, ಬಾಳ ದೊಡ್ಡ ಪ್ರಧಾನಿ ಸತ್ತಾನ, ರಾಷ್ಟ್ರಪತಿ ಹೋಗ್ಯಾನಂದ್ರ ಮೂರ್ ದಿನ, ನಾಲ್ಕನೇ ದಿನ ಇಟ್ಟು ಬಂದು ಉದಾಹರಣೆನ ಅದ ಹೊರತಾಗಿ ಎಲ್ರಿ ಬಾಳ ದೊಡ್ಡವರು ರಾಜ ಮಹಾರಾಜರು ಬಂಗಾರದ ಸಿಂಹಾಸನ ಮ್ಯಾಗ ಕುಂತಿದ್ರು, ರತ್ನ ಖಚಿತವಾದ ಕಿರೀಟ ಇಟ್ಕೊಂಡಿದ್ರು, ಇವ್ರನ್ನ ಎಲ್ಲಿಗೆ ಕಳ್ಸಂಗಿಲ್ಲ, ಇಲ್ಲೇ ಇಟ್ಕೋತೀವಿ. ಎಲ್ಲಾರ ಉದಾಹರಣೆ ಅದಾವ? ಹ ಹಂಗೇನ್ರ ಸಾಧ್ಯ ಅದ? ಇಲ್ಲ. ಹಾಗಾಗಿ ಇದು ಉಸಿರು ತುಂಬಿದ ಚೀಲ ಅದ. ಇದನ್ನೆಲ್ಲ ಕೊಟ್ಟವನು ಅವನು. ಅವನ ಲೀಲಾಮಯವಾಗಿರುವಂತ ಲಿಂಗಲೀಲಾ ವಿಲಾಸದ ಜಗತ್ತಿದು. ಇದು ಜಗತ್ತು. ಶರಣರು ಇದಕ್ಕ ಲಿಂಗಲೀಲಾ ವಿಲಾಸ ಅಂತ ಕರೀತಾರೆ. ಈ ಪಂಚಭೂತಾತ್ಮಕವಾಗಿರುವಂತ ಜಗತ್ತಿನೊಳಗ ಅದನ್ನೇ ಈ ಬದುಕಿನೊಳಗ ತುಂಬಿಕೊಂಡು ನಾವೆಲ್ಲ ಜಗತ್ತಿಗೆ ಬಂದವರು. ಅಲ್ಲವರು ಅಪ್ಪಣೆ ಕೊಡ್ತಾರೆ ನೋಡ್ರಿ, ಭೂತ ಭೂತವು ಕೂಡಿ ಅದ್ಭುತವಾಗಿತ್ತು ನೋಡ, ಮಿರಾಕಲ್ ಅಂತಾರ ಅವ್ರು. ಅಚ್ಚರಿ ಪಡ್ತಾರೆ, ಬೆರಗಾಗ್ತಾರ. ಎಂತ ಅದ್ಭುತವಾದ ಬದುಕನ್ನ ಭಗವಂತ ನಮಗ ಕೊಟ್ಟು ಕಳಿಸ್ಯಾನ. ಅದಕ್ಕಾಗಿ ಅವನನ್ನ ಇಲ್ಲ ಅನಬ್ಯಾಡೋ, ಒಪ್ಕೋ. ನಂಬಿದವರು ಒಪ್ಪಿ ಆನಂದ ಪಟ್ಟಾರಪ್ಪ. ಅಜ್ಞಾನಿಯಂತೆ ಮಾತಾಡಬೇಡ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತ ಪಾದ ನೀನೇ ದೇವ, ಕೂಡಲ ಸಂಗಮದೇ. ಏನು ಹೇಳಬೇಕು ನಮಗೆ, ಎಷ್ಟು ಹೇಳಬೇಕು? ಹ? ಇದನ್ನೇ ಉರ್ದು ಭಾಷೆಯೊಳಗ ಒಬ್ಬ ಮೌಲ್ವಿ ಹೇಳ್ತಾನ, ಏ ಅಲ್ಲಾ ಮೈ ಜಿದರ್ ದೇಖ್ತಾ ಹೂಂ ಉದರ್ ತೂ ಹಿ ತೂ ಹೈ, ಆಗೆ ಭೀ ತೂ ಹೈ, ಪೀಛೆ ಭೀ ತೂ ಹೈ, ಊಪರ್ ಭೀ ತೂ ಹೈ, ನೀಚೆ ಭೀ ತೂ ಹೈ, ದಾಹೆ ಭೀ ತೂ ಹೈ, ಬಾಹೆ ಭೀ ತೂ ಹೈ, ಮೈ ಜಿದರ್ ದೇಖ್ತಾ ಹೂಂ ಉದರ್ ತೂ ಹಿ ತೂ ಹೈ. ಇದು ಉರ್ದು ಅದ, ಅದು ಕನ್ನಡದೊಳಗದ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ. ಭಾಷೆ ಯಾವುದಾದರೇನು, ಭಾವ ಒಂದೇ, ತತ್ವ ಒಂದೇ, ಸತ್ಯ ಒಂದೇ. ಅವನ ಅದಾನೋ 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 ನಂಬು. ಆ?
ಎಷ್ಟು ಚಂದ ಹೇಳಿದ್ರಿ ಎಲ್ಲ ಮಾತುಗಳನ್ನು. ಆ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತು ಹರಿವ ಸಾಗರವೆಲ್ಲವೂ ನಿಮ್ಮ ದಾನ. ಮುಂದಿನ ಮಾತು ಎಷ್ಟು ಚಂದ, ಕಾಯ ನಿಮ್ಮ ದಾನ, ಜೀವ ನಿಮ್ಮ ದಾನ. ಕಾಯದೊಳಗೊಂದು ಜೀವ ಅದ, ಆ ಜೀವ ಇರೋತನ ಈ ಕಾಯ ಕೆಲಸ ಮಾಡ್ತದ, ವರ್ಕ್ ಮಾಡ್ತದ. ಜೀವ ಹೋಯಿತು ಅಂದ್ರೆ ಇದು ಕೊರಡಾಗಿ ಬೀಳ್ತದ. ಎಂತ ಅನುಭಾವಿಗಳು ನಮ್ಮ ಶರಣರು. ಕಾಯವನ್ನ ಹೇಳಿದ್ರು, ಕಾಯದೊಳಗಿರುವ ಜೀವದ ವಿಚಾರವನ್ನು ಹೇಳ್ತಾರ. ಕಾಯ ನಿಮ್ಮ ದಾನ, ಜೀವ ನಿಮ್ಮ ದಾನ, ಜೀವ ಉಳ್ಳನ್ನಕ್ಕರ ನಿಮ್ಮ ನೆನೆಯದ ಕುನ್ನಿಗಳನ್ನೇನೆಂಬೆ ರಾಮನಾಥ. ಜೀವ ಇರೋತನ ಅವನನ್ನ ನೆನಪು ಮಾಡ್ಲಿಲ್ಲ ಅಂದ್ರ ನೀ ಕುನ್ನಿ ಜೀವನ ಬದುಕಿದಂಗ. ದೊಡ್ಡ ನಾಯಿ ಅಲ್ರಿ, ಕುನ್ನಿ ಅಂದಾರ ಅವ್ರು. ಆ ಕುನ್ನಿ ಅಂದಾರ, ನಾಯಿ ಎಂದಿಲ್ಲ. ನಾಯಿ ಬೇರೆ, ನಾಯಿ ಕುನ್ನಿ ಬೇರೆ, ಹಂದಿ ಬೇರೆ, ಹಂದಿ ಮರಿ ಬೇರೆ, ಆಕಳ ಬೇರೆ, ಆಕಳ ಕರ ಬೇರೆ, ಆಡ್ ಬ್ಯಾರೆ, ಆಡಿನ ಮರಿ ಬ್ಯಾರೆ. ಏನ್ರಿ ಕುನ್ನಿ ಅಂದಾರ. ಯಾಕಂದ್ರ ಕುನ್ನಿ ಅಂತ? ಕುನ್ನಿಗೆ ಇನ್ನೂ ತನ್ನ ಮಾಲಕನನ್ನ ಗೊತ್ತಿಡಿಯುವಂತ ಜ್ಞಾನ ಇರಂಗಿಲ್ಲ. ಕುನ್ನಿಗೆ ಕುಯ್ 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 ಒಳಗೊಡುತ್ತದ. ಅದ ದೊಡ್ಡದಾತು ಅಂದ್ರ ಮಾಲಕ ಬಂದ್ರ ಕಾಲಿನ ಮ್ಯಾಲೆ ಬಿದ್ದು ಬಾಲ ಅಳಗ್ಯಾಡಿಸಿ ಕೃತಜ್ಞತೆ ಸಲ್ಲಿಸ್ತದ ಎರಡು ರೊಟ್ಟಿಗಾಗಿ. ಯಾಕ ಕುನ್ನಿ ಅಂದ್ರು ಅಂದ್ರ ಅಂತ ಕುನ್ನಿಗೂ ಅರಿವಿಲ್ಲ. ನೀನು ದೇವನನ್ನೇ ಮರೆತು ಎಲ್ಲದೂ ನನ್ನುವ ನನ್ನದು ಅನ್ನುವಂತ ಅಹಂಕಾರದೊಳಗ ಬದುಕನ್ನ ಕಳೀತಿ ಅಂದ್ರ ನೀನು ಆ ಕುನ್ನಿಗೆ ಸಮಾನ ಅಂದ್ರು ಜಡರ ದಾಸಿಮಯ್ಯನವ್ರು. ಏನ್ ಅನುಭವದ ಮಾತು ಹೇಳ್ಯಾರ್ರಿ, ಎಷ್ಟ್ ಚಂದ ಹೇಳ್ಯಾರ. ಅದಕ್ಕಾಗಿ ಈ ದೇವನ ಮನೆಯೊಳಗ ಮರ್ತ್ಯಲೋಕದೊಳಗ ಪರಮಾತ್ಮ ಎಲ್ಲದನ್ನ ರೆಡಿ ಮಾಡಿ ನಮ್ಮನ್ನು ಕಳಿಸ್ಯಾನ. ಆ ಭೂಮಿ ಮಾಡಿದ, ಗಾಳಿ ಮಾಡಿದ, ನೀರು ಮಾಡಿದ, ಹಣ್ಣು ಮಾಡಿದ, ಹಂಪಲ ಮಾಡಿದ, ಆ ಏನೆಲ್ಲ ದವಸ ಧಾನ್ಯ ಮತ್ತೊಂದು ಮಗದೊಂದು. ನಾನು ಮೊನ್ನೆ ಹೇಳಿನಲ್ಲ, ಇಷ್ಟೇ ಅಲ್ಲ, ನಾವು ಅವನ ಹೊಟ್ಯಾಗ ಒಂಬತ್ತು ತಿಂಗಳಿದ್ದು ಭೂಮಿಗೆ ಬೀಳೋದ್ರೊಳಗಾಗಿನೇ ಅವನ ಎದೆಯೊಳಗ ಅಮೃತದ ಹಾಲನ್ನ ಚಿಮ್ಮಿಸ್ತಾನ. ಇದು ದೇವರು ಮಾಡುವ ಆಟ ಅದ, ದೇವನ ಲೀಲೆ ಅದ. ನಿನಗಾಗಿ ರೆಡಿ, ಎಲ್ಲ ರೆಡಿ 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 ಮಾಡಿಟ್ಟಾನೋ. ಸುಮ್ಮ ಬರೋದದ, ಉಣ್ಣೋದದ, ಆನಂದವಾಗಿ ಹೋಗೋದದ. ಅದಕ್ಕಾಗಿ ನಮ್ಮ ಬೋಗಿ ಯಲ್ಲಟ್ಟಿ ಸರ್ ಪ್ರಾಧ್ಯಾಪಕರವರು, ಆ ಈಗಿಲ್ಲ ಲಿಂಗೈಕ್ಯರಾದ್ರು, ಬನ್ನಟ್ಟಿ ರಬಕವಿಯೊಳಗೆ ಇರ್ತಿದ್ರು. ನನ್ನ ಪೂಜ್ಯ ಗುರುಗಳಾಗಿರುವಂತ ಇಳಕಲ್ಲಿನ ಡಾಕ್ಟರ್ ಮಹಂತಪ್ಪಗಳಿಂದ ದೀಕ್ಷಾನುಗ್ರಹವನ್ನು ಪಡೆದಿದ್ರು ಬೋಗಿ ಯಲ್ಲಟ್ಟಿ ಸರ್ ಅವರು. ಎಷ್ಟು ಚಂದ ಗೀತೆ ಬರ್ದಾರ. ಈ ಗೀತೆ ನಾಡಿನ ತುಂಬ ಇವತ್ತು ಎಲ್ಲರೂ ಹಾಡುವಂತ ಅಪರೂಪದ ಗೀತೆ, ಅಷ್ಟೇ ಅರ್ಥಪೂರ್ಣವಾದ ಗೀತೆ. ಸಾವಿರ ಹಾಡುಗಳನ್ನ ಬರೆಯೋದಕ್ಕಿಂತ ಕಾಲ ಕಾಲಕ್ಕೆ ಉಳಿಯುವಂತ ಒಂದು ಗೀತೆಯನ್ನ ಬರೆದ್ರೆ ಸಾಕು, ಅದು ನಾಡಿನೊಳಗೆ ಉಳಿದು ಬಿಡ್ತದ. ಎಷ್ಟ್ ಚಂದ ಬರ್ದಾರ. ದೇವನ ಮನೆಗಿದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟು ಕರಾರು. ನೋಡ್ರಿ, ಈ ಕಟ್ಟು ಕರಾರಿನ ಮೇಲೆ ಬಂದವರು ನಾವು ನೀವೆಲ್ಲ. ಇದು ದೇವನ ಮನೆ, ನಾವು ಬಾಡಿಗೆದಾರರು ಅಷ್ಟೇ. ಎಷ್ಟು ಚಲೋದು ಬರ್ದಾರಲ್ಲ ನಮ್ಮ ಅಪ್ಪ ಅವರ ಖಾಸಾ ಶಿಷ್ಯರವರು.